ನಗರ ಅಣದೂರು ಬುದ್ಧ ವಿಹಾರ ಪೂಜ್ಯ ಬಂತೆ ದಿವ್ಯ ಸಾನ್ನಿಧ್ಯದಲ್ಲಿ ಅಧ್ಯಕ್ಷತೆ ಸುಮನ್ ಆರ್ ಜಿ ಕೆರೆ ಅಂಬಲಗ ಬುದ್ಧ ವಿಹಾರ, ಸಂಕಲ್ಪ ಕೆರೆ ಅಂಬಲಗ ಬುದ್ಧ ವಿಹಾರ ಮತ್ತು ಧಮ್ಮ ದೇಶನವನ್ನು ನೀಡ್ತಿರ್ತಕ್ಕಂಥ ಪೂಜ್ಯ ಬಂತೆ ಬೋಧಿದತ್ತ ಮಹಾತೇರು, ನಲಂದ ವಿಶ್ವವಿದ್ಯಾಲಯ, ಇವರು ಕೂಡ ಆಗಮಿಸ್ತಿದ್ದಾರೆ. ಮತ್ತು ಉದ್ಘಾಟಕರಾಗಿ ವೈಜನಾಥ್ ಸೂರ್ಯವಂಶಿ, ಹಿರಿಯ ದಲಿತ ಹೋರಾಟಗಾರರು, ಅವರು ಕೂಡ ಈ ಒಂದು ಕೋಷ್ಟಕ ಬಿಡುಗಡೆಗೆ ಆಗಮಿಸ್ತಿದ್ದಾರೆ. ಅದೇ ಪ್ರಾಸ್ತಾವಿಕ ನುಡಿಯನ್ನು ಹನುಮಂತ ಬೋಧನ್ ಸರ್ ಅವರು ನಡೆಸಿಕೊಳ್ಳಲಿದ್ದಾರೆ. ಈ ಒಂದು ಚಾರ್ಟ್ ಬಿಡುಗಡೆ ಕಾರ್ಯಕ್ರಮಕ್ಕಾಗಿ ಮಹಾಬೋಧಿ ಸೊಸೈಟಿ ಮತ್ತು ಆ, ಸಂತೋಷ್ ಬನ್ನೇಟಿ ಸರ್, ಆ ಉಪಾಸಕರು, ಇವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು S C company Sudhir sir ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಮತ್ತು ಪ್ರಕಾಶ್ ಗೋಡ್ಬಲ್ಲೆ ಇಂಜಿನಿಯರ್, ಪಿ ಡಬ್ಲ್ಯೂ ಇಂಜಿನಿಯರ್ ಅವರು ಕೂಡ ಒಂದು ನೇತೃತ್ವದಲ್ಲಿ ಕೋಷ್ಟಕ ಬಿಡುಗಡೆಗೆ ಆರಂಭಿಸ್ತಾ ಇರ್ತಕ್ಕಂಥ ಬಹಳಷ್ಟು ಅತಿಥಿಗಳು ಇದರೊಳಗೆ ತೊಡ್ಕೊಂಡು ಆಗಮಿಸ್ತಿದ್ದಾರೆ. ಈ ಚಾರ್ಟಿನ ಉದ್ದೇಶ ತಥಾಗತರ ಶ್ರೀಮುಖದಿಂದ ಬಂದಿರತಕ್ಕಂಥ ಬುದ್ಧ ಒಂದು ತ್ರಿಪಿಟಕ ಪಾಲೇತಿ ಅಂತ ಕರಿತೀವಿ. ಆ ಪಾಲಿ ಭಾಷೆಯ ಒಂದು ಪರಿಚಯವನ್ನು ಒಂದು ಚಾರ್ಟ್ ಮೂಲಕ, ಕೋಷ್ಟಕಗಳ ಮೂಲಕ ಬಿಡುಗಡೆ ಸಮಾರಂಭವನ್ನು ಇದೇ ಹದಿಮೂರನೇ ತಾರೀಕು ಸುವರ್ಣ ಭವನದಲ್ಲಿ ಬಿಡುಗಡೆ ಆಗಲಿದೆ. ತಪ್ಪದೆ ಎಲ್ಲ ಧಮ್ಮ ಮಿತ್ರರು ಇದಕ್ಕೆ ಪಾಲ್ಗೊಳ್ಳಬೇಕು, ಇದನ್ನು ಯಶಸ್ವಿ ಮಾಡಬೇಕು. ಅದರ ಜೊತೆಯಲ್ಲಿ ಎಲ್ಲ ಕರ್ನಾಟಕದ ಧಮ್ಮಾಚಾರಿಗಳು ಕೂಡ ಆಗಮಿಸ್ತಿದ್ದಾರೆ. ಅವ್ರಿಗೆ ವಿಶೇಷ ಒಂದು ಈ ವೇದಿಕೆ ವತಿಯಿಂದ ಗೌರವ ಕೂಡ ಸಲ್ಲಿಸಲಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಉಪಾಸಕ ಉಪಾಸಕಿಯರು ಒಂದು ಬಿಕ್ಕು ಸಂಘದ ನೇತೃತ್ವದಲ್ಲಿ ನಾವುಗಳು ಕೂಡ ತೊಡಕೊಂಡು ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡೋಣ, ಯಶಸ್ವಿ ಮಾಡೋಣ, ನಾವು ಕೂಡ ಧಮ್ಮದಲ್ಲಿ ತೊಡಕೊಳ್ಳೋಣ. ಅದಕ್ಕಾಗಿ ಎಲ್ಲರೂ ತಪ್ಪದೆ ಬನ್ನಿ. ನಮೋ ಬುದ್ಧಾಯ, ಜೈ ಭೀಮ್.
ನಮೋ ಬುದ್ಧಾಯ, ಜೈ ಭೀಮ್. ನಾನು ಸಿದ್ಧಾರ್ಥ ರತ್ನ ಮಾತಾಡ್ತಾ ಇರೋದು. ಇವಾಗೇ ತಿಳಿದಿರ್ತಕ್ಕಂತೆ ಬುದ್ಧವಾಸಿ ಬುದ್ಧಘೋಷ್ ದೇವೇಂದ್ರ ಹೆಗಡೆ ಅವರ ವೇದಿಕೆ, ಬುದ್ಧವಾಸಿ ಲಕ್ಷ್ಮೀ ಎಂ ಹೊಸಮನಿರವರ ಸ್ಮರಣಾರ್ಥವಾಗಿ ಬುದ್ಧವಂಶ ತ್ರಿಪೀಠಿಕ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಬುದ್ಧವಂಶ ತ್ರಿಪೀಠಿಕ ಅಧ್ಯಯನ ಟೆಲಿಗ್ರಾಮ್ ವೇದಿಕೆ ವತಿಯಿಂದ ನಮ್ಮ ನಮ್ಮ ಉಪಾಸಕರು ಮತ್ತು ಸಂಶೋಧಕರಾಗಿರ್ತಕ್ಕಂತಹ ಉಪಾಸಕ ರಣಧೀರ್ ಎಂ ಹೊಸಮನಿ ಸರ್ ಅವರು ಬರೆದಿರ್ತಕ್ಕಂತಹ ಧಮ್ಮಲಿಪಿ ಪಾಲಿ ಭಾಷೆಯ ಎಂಟು ಚಿತ್ರಾತ್ಮಕ ಕೋಷ್ಟಕಗಳ ಚಾರ್ಟ್ ಬಿಡುಗಡೆಯ ಸಮಾರಂಭವನ್ನು ರಾಜ್ಯದ ಮತ್ತು ಅಂತಾರಾಷ್ಟ್ರೀಯ ಬಿಕ್ಕು ಬಿಕ್ಕುಣಿಯರ ಸಂಘದ ಉಪಸ್ಥಿತಿಯಲ್ಲಿ ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಸುವರ್ಣ ಸಭಾಭವನ, ಕನ್ನಡ ಭವನದಲ್ಲಿ ಆ, ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ದೇಶ ವಿದೇಶಗಳಿಂದ ಬೌದ್ಧ ಬಿಕ್ಕುಗಳು ಬಂದು ಸರ್ ಅವರು ಬರೆದಿರ್ತಕ್ಕಂಥ ಈ ಒಂದು ಚಾರ್ಟನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ನಿಮಗೆಲ್ರಿಗೂ ತಿಳಿದಿರ್ಬೋದು, ಸರ್ ಅವರು ಆಲ್ರೆಡಿ ಪಾಲಿ ಭಾಷೆಯನ್ನು ಕಲಿಯುವಂಥ ಒಂದು ಪುಸ್ತಕ ಕೂಡ ನಮಗೋಸ್ಕರ ಏನೋ ಓದಕ್ಕೆ ಮಾಡಿಕೊಟ್ಟಿದ್ದಾರೆ, ಅನುವು ಮಾಡಿಕೊಟ್ಟಿದ್ದಾರೆ. ಸರ್ ಅವರು, ನೀವು ಮತ್ತೆ ಈ ಚಾರ್ಟ್ ಬಿಡುಗಡೆ ಮಾಡ್ತಾ ಇದ್ದೀರಾ. ತಮಗೆ ತಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ. ಪಾಲಿ ಭಾಷೆ.